ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕು ಗದ್ದಿಕೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ವತಿಯಿಂದ ದಸರಾ ಹಬ್ಬದ ಪ್ರಯುಕ್ತ ಸಮಸ್ತ ನಾಡಿನ ಜನತೆಗೆ ಎರಡ್ ಸಾವಿರದ ಇಪ್ಪತ್ತೈದರ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಗದ್ದಿಕೆರೆ ಗ್ರಾಮ ಪಂಚಾಯತ್ ಹಾಗೂ ಪಿಡಿಒ ಮಾಗಳದ ನಿಂಗಪ್ಪ, ಉಪಾಧ್ಯಕ್ಷ ರಮೇಶ್, ಗದ್ದನಕೆರೆ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹನಕುಂಟಿ ಬಸಮ್ಮ ಹಾಗೂ ಸದಸ್ಯರಾದ ಶ್ರೀ ಪೂಜರ ಸುರೇಶ್, ಶ್ರೀಮತಿ ಗಡ್ಡಿ ಶೋಭಾ, ಶ್ರೀ ಭುಜಂಗಪ್ಪ ಹನುಕುಂಟಿ, ಶ್ರೀಮತಿ ಅಂಜಿನಮ್ಮ ಮಮ್ಮಾರಿ ವಿಜಯಲಕ್ಷ್ಮಿ, ಶ್ರೀಮತಿ ಕಾರ್ತಿಕೇ ಸಾವಿತ್ರಿ, ಶ್ರೀಮತಿ ಲತಾ ಭೀಮರೆಡ್ಡಿ, ಎಚ್ ಜಿ ಬಸವನಗೌಡ, ಮ್ಯಾಗೇರಿ ರಾಮರೆಡ್ಡಿ, ನಾಗರತ್ನ ಸಣ್ಣಬಸಯ್ಯ ಮತ್ತು ಪಂಚಾಯತ್ ಸಿಬ್ಬಂದಿ ವರ್ಗದವರು.